ಹಲೋ ಎಲ್ಲರಿಗೂ ನಮಸ್ಕಾರ ಇವತ್ತು ಬಂದ್ಬಿಟ್ಟು ಐವತ್ತೈದನೇ ಕ್ವಶನ್ನ ನೋಡೋಣ ಕನ್ಸಿ ದಿ ಫಾಲೋಯಿಂಗ್ ಪೇರ್ಸ್ ಪ್ರಾವಿಷನ್ಸ್ ಇನ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಆ್ಯಂಡ್ ಸ್ಟೇಟೆಡ್ ಅಂಡರ್ ಫಸ್ಟ್ ಸ್ಟೇಟ್ಮೆಂಟ್ ಸಪ್ರೇಷನ್ ಆಫ್ ಜುಡಿಷರಿ ಫ್ರಾಮ್ ದಿ ಎಕ್ಸಿಕ್ಯೂಟಿವ್ ಇನ್ ದ ಪಬ್ಲಿಕ್ ಸರ್ವಿಸ್ ಆಫ್ ದಿ ಸ್ಟೇಟ್ ಡಿ ಪಿ ಎಸ್ ಪಿ ಡೈರೆಕ್ಟರ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿ ಸ್ಟೇಟ್ಮೆಂಟ್ ಟು ವ್ಯಾಲ್ಯೂಯಿಂಗ್ ಆ್ಯಂಡ್ ಪ್ರಿಸರ್ವಿಂಗ್ ದ A rich heritage of our composite culture, the fundamental duties. Statement 3 Prohibition of employment of children below the age of 14 years in the factories, the fundamental rights. ಹೌ ಮೆನಿ ಆಫ್ ದಿ ಅಬೌವ್ ಪೇರ್ ಆರ್ ಕರೆಕ್ಟ್ಲಿ ಮ್ಯಾಚ್ಡ್ ಡೈರೆಕ್ಟ್ ಕ್ವಶನ್ನು ಪೊಲಿಟಿ ಕ್ವಶನ್ ಇದರಲ್ಲಿ ಸಪರೇಷನ್ ಆಫ್ ಜುಡಿಷರಿ ಫ್ರಮ್ ದಿ ಎಸಿಕ್ಯೂಟಿವ್ ಇನ್ ದ ಪಬ್ಲಿಕ್ ಸರ್ವಿಸ್ ಆಫ್ ದಿ ಸ್ಟೇಟ್ ಇದು ಪಾರ್ಟ್ ಫೋರ್ ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿ ಆರ್ಟಿಕಲ್ ಫಿಫ್ಟಿ ಐ ಐ ಆರ್ಟಿಕಲ್ ನಂಬರ್ ಐವತ್ತು ಇದು ಹೇಳುತ್ತೆ ಸೊ ಒನ್ನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಅದು ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿ ಆಗುತ್ತೆ ನೆಕ್ಸ್ಟ್ ಬಂದುಬಿಟ್ಟು ವ್ಯಾಲ್ಯೂವಿಂಗ್ ಆ್ಯಂಡ್ ಪ್ರಿಸರ್ವಿಂಗ್ ಆಫ್ ದಿಚ್ ಹೆರಿಟೇಜ್ ಆಫ್ ಅವರ್ ಕಂಪೋಸಿಟ್ ಕಲ್ಚರ್ ಇದು ಪಾರ್ಟ್ ಫೋರ್ ಎ ಇದು ಫಂಡಮೆಂಟಲ್ ಡ್ಯೂಟೀಸ್ ಆರ್ಟಿಕಲ್ ಫಿಫ್ಟಿ ಒನ್ ಎ ಎಫ್ ಅದ್ರ ಅಂಡರು ವ್ಯಾಲ್ಯೂವಿಂಗ್ ಆಫ್ ಆ್ಯಂಡ್ ಪ್ರಿಸರ್ವಿಂಗ್ ಆಫ್ ದಿ ರಿಚ್ ಹೆರಿಟೇಜ್ ಆಫ್ ಅವರ್ ಕಂಪೋಸಿಟ್ ಕಲ್ಚರ್ ಅಂತ ಹೇಳಿ ಹೇಳಿದ್ದಾರೆ ನೆಕ್ಸ್ಟ್ ಬಂದ್ಬಿಟ್ಟು ಪ್ರೊಹಿಬಿಷನ್ ಆಫ್ ಎಂಪ್ಲಾಯ್ಮೆಂಟ್ ಆಫ್ ಚಿಲ್ಡ್ರನ್ ಬಿಲೋ ದಿ ಏಜ್ ಆಫ್ ಫೋರ್ಟೀನ್ ಇನ್ ದ ಫ್ಯಾಕ್ಟ್ರೀಸ್ ಇದು ಪಾರ್ಟ್ ತ್ರೀ ಫಂಡಮೆಂಟಲ್ ರೈಟ್ಸ್ ಆರ್ಟಿಕಲ್ ಟ್ವೆಂಟಿ ಫೋರ್ ಅಂಡರು ಬರುತ್ತೆ ಸೊ ಮೂರು ಸ್ಟೇಟ್ಮೆಂಟು ಕರೆಕ್ಟ್ ಇರೋದ್ರಿಂದ ಆನ್ಸರು ಸಿ ಆಗುತ್ತೆ ಆಲ್ ದಿ ತ್ರೀ ಸರಿ ಹಾಗಾದರೆ ನೆಕ್ಸ್ಟ್ ಕ್ವೆಶನ ನಾನು ನಾಳೆ ನೋಡೋಣ ಥ್ಯಾಂಕ್ ಯು